Friends, good morning, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ಯಾಟರ್ಡೇ ಆದ್ದರಿಂದ ಸ್ಯಾಟರ್ಡೇ ಬೇಗನೆ ಎದ್ಬಿಟ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಬಿಟ್ಟು, ಯಾಕಂದರೆ ಇವತ್ತು ಶನಿವಾರ ಆದ್ದರಿಂದ ಶನಿವಾರ ನಮ್ಮ ಮನೆ ದೇವ್ರ ವಾರ, ಪೂಜೆ ಎಲ್ಲ ಮಾಡಬೇಕು ನೋಡಿ. ಹೊಸ್ಲಿಗೆಲ್ಲ ಈ ಥರ ಅಲಂಕಾರ ಮಾಡಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮತ್ತು ರೆಡಿ ಮಾಡಿಕೊಂಡೆ. ಈಗ ನೋಡಿ, ನಮ್ಮ ಮನೆ ಎದುರುಗಡೆ ಮನೆಯಲ್ಲಿ ತುಂಬ ಗಿಡಗಳು ಹಾಕಿದ್ದಾರೆ. ಅದರಿಂದ ಒಳ್ಳೆ ಗಾಳಿ ಸಿಗುತ್ತೆ ನಮಗೆ. ತುಂಬ ಚೆನ್ನಾಗಿದೆ ನೇಚರ್ ಒಂಥರ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ಬೇಗ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ಯಾಕಂದರೆ ಡ್ಯೂಟಿ ಟೈಮ್ಗೆ ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಆಗಬೇಕಲ್ಲ. ಅಷ್ಟೊತ್ತಿಗೆ ತನಿಷ್ಗೆ ಟಿಫನ್ ಎಲ್ಲ ರೆಡಿ ಮಾಡಿ, ಅಭಿಜ್ಞಾಗೆ ರೆಡಿ ಮಾಡಿ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಬೇಗನೆ ಆಫೀಸ್ಗೆ ಹೋಗಬೇಕು. ಯಾಕಂದರೆ ಬೇಗನೆ ಹೊರಟ್ರೆ ಸಂಜೆಗೆ ಊರಿಗೆ ಹೋಗೋದಿದೆ. ಊರಲ್ಲಿ ನಮ್ಮ ಮಾವ ಅವ್ರ ಮನೆ, ಅಂದರೆ ಇನ್ನು ನಮ್ಮ ಮಾವ ಅವರ ತಮ್ಮ ಚಿಕ್ಕ ಚಿಕ್ಕ ಮಾವ ಇದ್ದಾರೆ, ಅವ್ರ ಮನೇಲಿ ದೇವ್ರ ಕಾರ್ಯ ಮಾಡ್ತಾಯಿದ್ದಾರೆ ಸಂಡೇ. ಹಾಗಾಗಿ ನಾವು ಸ್ಯಾಟರ್ಡೇ ಆಫೀಸೆಲ್ಲ ಮುಗಿಸ್ಕೊಂಡು ಸಂಜೆಗೆ ಹೊರಡ್ತೀವಿ. ಬೇಗ ಹೋಗ್ಬೇಕಂತ ಅಂದರೆ ನಾವು ಬೇಗ ಟೈಮ್ಗೆ ಹೋದ್ರೇ ಸಂಜೆ ಬೇಗನೆ ಬರೋದಕ್ಕಾಗೋದು. ನೋಡಿ, ಸಂಜೆ ಹೊರಟ್ವಿ. ಸಂಜೆ ಹೊರಟಾಗ ಇಲ್ಲಿ ಗಾಡಿ ಪಂಚರ್ ಆಗಿತ್ತು, ಮತ್ತು ಏರ್ ಏನೋ ಹೊಡ್ಸ್ಕೊಂಡು ಸ್ವಲ್ಪ ಏರ್ ಫುಲ್ ಡೌನ್ ಆಗಿತ್ತು, ಏರ್ ಹೊಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಪೆಟ್ರೋಲ್ ಎಲ್ಲ ಹಾಕಿಸ್ಕೊಂಡು. ಅಂದರೆ ನೋಡಿ, ಇದು ಹೋಗ್ತಾ ತುಂಬ ಈ 8ನೇ ಮೈಲಿ ಸಿಗ್ನಲಿಂದ ತುಂಬಾ ಟ್ರಾಫಿಕ್ ಇರುತ್ತೆ. ಆ ಟ್ರಾಫಿಕಲ್ಲೂ ತುಂಬ ಅಲ್ಲಿ ಬಗ್ಲುಗುಂಟೆಯಿಂದ 8ನೇ ಮೈಲಿಗೆ ಹೋಗ್ಬೇಕಾದ್ರೇ ಹಾಫ್ ಆನ್ ಅವರ್ ಟೈಮ್ ತೊಗೊಂಡ್ಬಿಡ್ತು. ನಾವು ಬಿಟ್ಟಾಗಲೇ 7:45 ಆಗಿತ್ತು ಟೈಮ್ ಬಂದು. ಫ್ರೆಂಡ್ಸ್, ಇವಾಗ ನಾವು ತುಮಕೂರಿಗೆ ಇನ್ನು ಬಂದು ರೀಚ್ ಆದ್ವಿ. ತುಮಕೂರಿಂದ ಈಗ ನಾವು ಏನು ಕುಣಿಗಲ್ ರೂಟ್ ಇದೆಯಲ್ಲ, ಗೂಳೂರು ಕಡೆ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಬಂದು 9:30 ಆಗಿದೆ. ಈಗ ನಾವು ಹೋಗಿ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಈಗ ಸ್ವೀಟ್ ಊಟಕ್ಕೆಲ್ಲ ರೆಡಿ ಮಾಡಿದ್ದಾರೆ, ಒಬ್ಬಟ್ಟೆಲ್ಲ ಮಾಡ್ತಾ ಇರ್ತಾರೆ ಅಷ್ಟೊತ್ತಿಗಾಗಲೇ. ನೋಡಿ ಫ್ರೆಂಡ್ಸ್, ಸುಮ್ಮನೆ ಮಾತಾಡ್ತಾ ಇರು.
ಜೀರಿಗೆ ಸಿಗ್ತಾ ಇದೆ, ಈರುಳ್ಳಿ ಇದೆ, ಕೊತ್ತಂಬರಿ ಸೊಪ್ಪು ಇದೆ, ಉಪ್ಪು ಖಾರ ಸೂಪರ್ ಆಗಿದೆ ಅಂತ ಹೇಳ್ಬೇಕು.
ನಮಗೂ ಒಂದು ಸ್ವಲ್ಪ ಕೊಡಿ, ಎಲ್ಲ ನೀವೇ ತಿಂತೀರಾ?
ಏನ್ ಹೇಳಿ
ಹೊಟ್ಟೆ ಹಸಿವಾಗಿದೆ, ಚಳಿಲಿ ಗಡ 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 ಅಂತ ನಡ್ಕೊಂಬಂದು.
ಅಲ್ಲ, ಏನ್ ಹೇಳಿ ಅಂತ. ಅದಕ್ಕೆ ಜೀರಿಗೆ ಹಾಕಿದ್ದಾರೆ, ಈರುಳ್ಳಿ ಹಾಕಿದ್ದಾರೆ, ಉಪ್ಪು ಖಾರ ಹಾಕಿದ್ದಾರೆ, ಸೂಪರ್ ಆಗಿದೆ. ಜೀರಿಗೆ ಕಮ್ಮಗಿದೆ, ಹೆಂಚಿನ ಮೇಲೆ ಎಣ್ಣೆ ತುಂಬಿದೆ, ಸೂಪರ್ ಆಗಿದೆ ಖಾರ ಒಬ್ಬಟ್ಟು.
ಹುಳಿ ಇದೆ ಖಾರ ಒಬ್ಬಟ್ಟು. ಲಾಸ್ಟಿಗೆ ಒಬ್ಬಟ್ಟಿಂದು ಏನು ಹೂರಣ ಖಾಲಿಯಾಗಿ ಬರೀ ಮೈದಾ ಬೇಕಿದೆಯಲ್ಲ, ಮೈದಾದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ.
ಮೈದಾದಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ದಾರೆ ಸ್ವಲ್ಪ, ಅದಕ್ಕೆ ಗರಿ ಗರಿಯಾಗಿ ಬಂದಿದೆ ಖಾರ ಒಬ್ಬಟ್ಟು.
ಅದು ನಿದ್ದೆ ಇರೋದ್ಕಿನ್ನ ಬೇಕಾಗಿದ್ದು ಚೆನ್ನಾಗಿ ಸರಿ. ನಿದ್ದೆ ಗೇಟ್ ಮಾಡೋಕ್ಕಿಂತ ಬೇಗ ಆಗಿರೋದು.
ಅವಳು ಕೇಳು, ಹೇಳ್ತಾಳೆ.
ಅದಕ್ಕೆ ಬನ್ನಿ, ಅದಕ್ಕೆ ಬನ್ನಿ.
ಹೆಂಗಿದೆ ಅಂತ. ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಅದಕ್ಕೆ. ನೋಡಿ, ನಮ್ಮ ಅತ್ತಿಗೆ ಪಾಪ
ಕಣ್ಣಿಗೆ ಟಪಕಂತ ಕೂತ್ಕೊಳ್ಳಿ.
ಸಂಜೆಯಿಂದ ಒಬ್ಬಟ್ಟು ಮಾಡಿ ಸುಸ್ತಾಗ್ಬಿಟ್ಟವ್ರೆ.
ನಮ್ಮ ಅದಕ್ಕೆ ಫುಲ್ ಟಯರ್ಡ್ ಆಗ್ಬಿಟ್ಟವ್ರೆ, ಮಾತಾಡ್ತಾ ಇಲ್ಲ.
ಚೆನ್ನಾಗಿದೆ, ಜೀರಿಗೆ ಸಿಗ್ತಾ ಇದೆ.
ಹಾಯ್ ಮಾಡಿ ನೋಡಿ, ಇವರು ಧನು ಅತ್ತಿಗೆ, ಇವರು ತೋಪಕಯ್ಯ, ಇವರು ರತ್ನಕ್ಕ, ಇಲ್ಲಿ ಶಾರ್ದು, ಇದು ರಾಜೇಶ್ವರಿ, ರಾಜೇಶ್ವರಿ, ರಾಜೇಶ್ವರಿ
ತಿಂತಾವ್ರೆ, ಚೆನ್ನಾಗಿ ತಿಂತಾವ್ರೆ.
ಇದೆ. ಇವರು ನನ್ನ ಸಿಸ್ಟರು.
ಯವ್ವಾ, ನಂಗ್ ಸಿಡ್ದು ಎಣ್ಣೆ.
ಇಲ್ಲಿ ಇವರು ನಮ್ಮ ವರುಣ ಅತ್ತಿಗೆ, ಇವರು ಧನು ಅತ್ತಿಗೆ.
ಅದೇನೋ ನಾ ದೊಡ್ಡವ್ರಿಗೆ.
ಹಾ, ಹ್ಞೂ, ಇವರು ರತ್ನ ಅತ್ತಿಗೆ.
ದೊಡ್ಡವ್ರು.
ಇಲ್ಲಿ ನೋಡವ್ವ, ಇವರು ನಮ್ಮಮ್ಮ,
ನಿಮ್ಮ ಅವ್ವಂಗ ಆವವ್ವಂಗ ಹೊಡೆದ್ಬಿಡು.
ಇವರು ನಮ್ಮ ಅಣ್ಣನ ಮಗಳು ನೇಹ ಅಂತ. ಇವರು ನಮ್ಮವ್ರಿಗೆ ಇತ್ತಿ ನಾಗರತ್ನ. ಅವಳು ನೋಡ ಅವಾಗಲೇ ಕರೆಕ್ಟಾಗಿ ಅಲ್ಲಿ ಇದು ಮಾಡಿಲ್ಲ. ಅಜ್ಜಿ, ಅಜ್ಜಿ ಹೆಸ್ರೇನು ಹೇಳೋದು? ಕೆಂಪಮ್ಮ ಅಜ್ಜಿ.
ಬಿಡ ತಿನ್ನು.
ಏ. ಹಾಯ್ ಹೇಳಿ. ಹಾ, ಹ್ಞೂ, ಹೊಡೆದಿದ್ದೀನಿ.
ಏನ್ ನಿಮ್ಮ ಅವ್ವ ನೋಡ್ಕೊಂಡಿಲ್ವಂತೆ.
ಯಾವಾಗ ಬಂದ್ರ? ಗೊತ್ತಾಯ್ತಾ ನಾವ್ ಯಾರಂತ? ಗೊತ್ತಾಯ್ತಾ? ಮರ್ತಿಲ್ಲ ತಾನೆ? ಹಾ ಹಾ, ಅದೇ ಅದಕ್ಕೇನೆ ನಾನು ಕೇಳಿದ್ದು. ಇವ್ರು ನೋಡಿ, ಇದು ನಮ್ಮ ಮಾಮ ಕೋದಂಡ್ ಮಾಮ ಅಂತ, ಇದು ಪೊಲೀಸ್ ಮಾಮ. ನೋಡಿ, ಇವ್ರು ಯಾರು ಅಂದ್ರೆ ಇವರೇ ನಮ್ಮ ಇದ. ನನ್ನ ಮಗಳು ಇವಾಗ ತಾನೇ ಊಟ ಮಾಡ್ಕೊಂಡು ಬಂದು ಹಪ್ಪಳ ತಿಂತ ತಿರುಗಿಸ್ತಾ ಇದ್ದಾಳೆ.
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಹ್ಮ್, ನನ್ ಜೊತೆನಾ? ನನ್ ಜೊತೆನಾ? ಅಲ್ಲಿ ಕೂತ್ಕೋ ಹೋಗು, ಅಪ್ಪನ ಜೊತೆ ಕೂತ್ಕೋ ಹೋಗು. ನಾನು ನೀರ್ ಹಾಕ್ತೀನಿ ಬಿಡು. ಪುನೀತ್, ಎಷ್ಟು ಗಂಟೆಲಿ ಬಂದು? ಹಾ ಹಾ, ಬಂದೆ ಬಂದೆ, ಒಂದ್ ಸೆಕೆಂಡ್. ಯೂಟ್ಯೂಬ್ ಹಾಯ್ ಹೇಳು, ಹಾಯ್ ಹೇಳಿ, ಹಾಯ್ ಹೇಳಿ. ಬಾಯ್. ಉಮಕ್ಕ ಅಂತ, ಅವ್ರ ಮಗಳು ಸ್ವಾತಿ ಅಂದ್ಬಿಟ್ಟು, ಇವರು ನಮ್ಮ ನಾದ್ನಿ ಶಾಂತ ಅಂತ, ಇವ್ರು ನಮ್ಮ ಇದ ರಾಜು ಅಂದ್ಬಿಟ್ಟು, ಇವರೇ ನೋಡಿ ನಮ್ಮ ಹಸ್ಬೆಂಡು.
ಲಕ್ಷ್ಮಿ ಅಕ್ಕ ಬಿಸಿ ಸಪ್ಳ.
ಆಯ್ತು ರಮ್ಯಾ. ನೋಡಿ, ಇದೇ ಹೊಸ ಮದ್ವೆ ಹೆಣ್ಣು.
ನೋಡಿ ಫ್ರೆಂಡ್ಸ್, ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇದು ನಮ್ಮ ಊರಲ್ಲಿ ನಡೆಯುವಂತಹ ಬೆಳಗ್ಗೆ ದೇವತಾ ಕಾರ್ಯ ಇದೆ.
ನಾನ್ ಕಾಲೇಟ್ ಅಲ್ಲ, ನಿನಗಿನ್ನ ಡಬಲ್ ಬರಕ್ ಮಾಡ್ತೀನಿ ನಾನು.
ಆಮೇಲೆ ಧೈರ್ಯ ಬಂದ್ಬಿಡುತ್ತೆ.
ಆಯ್ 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 ಆಯ್.
ತುಂಬಾ ಇದೆ.
ಹಾಯ್ ಹೇಳ್ತಿದ್ದಾರೆ ನೋಡಿ.
ಊಟ ಆಯ್ತು.
ಸ್ನ್ಯಾಪ್ ಅಲ್ಲ ಅತ್ತೆ.
ಅತ್ತೆಗೆ ಸ್ನ್ಯಾಪ್ ತುಂಬ್ಕೊಳ್ಳಿ ನೀನು, ಅನ್ನ ತುಂಬ್ಕೊಳ್ಳಿ.
ನೋಡಿ, ಊಟ ಮಾಡ್ತಿದ್ದಾರೆ ಇವರು. ಇವರೇ ಅತ್ತೆಯರು ಇಬ್ರು. ಇವರು ನಮ್ ಚಿಕ್ಕಪ್ಪ, ಇವರು ರಾಜಂಟಿ ಚಿಕ್ಕಪ್ಪ, ಇವರು ಚಿಕ್ಕಮ್ಮ, ಇವರು ರತ್ನಮ್ಮಜ್ಜಿ, ಇವರು ನಮ್ಮ ಮಾಮ.
ಚಿಕ್ಕಪ್ಪನೇ ಮಾಮನೆ. ಏಯ್, ಅವಳು ಚಿಕ್ಕಮ್ಮ ಆದ್ಮೇಲೆ ನಾನು ದೊಡ್ಡಮ್ಮ ಆಗ್ಬೇಕಣೆ.
ನೋಡಿ.
ಇವ್ರು ಏನಾಗ್ಬೇಕಮ್ಮ ನಿಂಗೆ?
ಚಿಕ್ಕಮ್ಮ.
ಅವರು ಚಿಕ್ಕಮ್ಮ ಆದ್ಮೇಲೆ ನಾನು ರತ್ನಮ್ಮಜ್ಜಿ ಆಗಲ್ಲ, ನಾನು ದೊಡ್ಡಮ್ಮನೇ ಆತೀನಿ.
ಆಯ್ತು, ಆಗಿ ಇನ್ನು.
ಆಯ್ತು. ಇವರು ರಾಜಂಟಿ. ಇಲ್ಲಿ ಇವಳು ಗೊಂಬೆ ಆಡಿಸ್ತಿದ್ದಾಳೆ ಜೋಜೋಲಾಲಿ.
ಇವನು ರಾಜಣ್ಣನ, ಇವನು ರಾಜಣ್ಣ.
ಆ ರಾಜಾಂಟಿ, ಆ ನಮ್ಗೆ ಎಣ್ಣೆ ಬಿಕ್ ಹೋಗಿಲ್ಲ.
ಏ ರಾಜಮ್ಮ ಅದನ್ನೇ ಕಾಯ್ತಿದ್ಲು ಕಣ.
ಕುಕ್ಕಿಂಗ್ ಆಯಿಲ್ ಇದು, ಕುಕ್ಕಿಂಗ್ ಆಯಿಲ್ ಓನ್ಲಿ, cooking oil.
ಇಲ್ಲ ಇಲ್ಲ, ಎಣ್ಣೆ ಸ್ಪೆಷಲ್ಗೆ ಎಣ್ಣೆ ಕೊಡ್ತಾ ಇದ್ದೀನಿ.
ಹಾ, ಸಣ್ಣ ರುಚಿ ಅಂತ ಹೇಳು.
ಸನ್ ರುಚಿ.
ರುಚಿ ರುಚಿ.
ಈ ಎಣ್ಣೆ ಒಳಗೂ ಎಷ್ಟು ಮೋಸ ಮಾಡ್ತಾರಲ್ಲ ಹೆಸರುಗಳೆಲ್ಲ.
ಒಂದ್ ಕ್ವಶನ್ ಕೇಳಿದ್ರಂತೆ ನಮ್ಮ ಸರ್ಗೆ,
ರುಚಿನೇ ಬೇರೆ, ರುಚಿನೇ ಬೇರೆ.
ಹ್ಮ್.
ಅವ್ರ ಸರ್ ಫ್ರೆಂಡು ಇದ್ರಲ್ಲಿ ಅದೇನಪ್ಪ KSP ಅಲ್ಲೇನೋ
ಸನ್ ಪ್ಯೂರ್ ಕೇಳಿದ್ ನಾನು, ಅದು ಸಣ್ಣ ಅದ್ರೊಳಗೂ ಡಿಫ್ರೆಂಟ್ ಆಗಿ ಕೊಟ್ಬಿಟ್ಟಿದ್ದ.
ಮಾಡ್ಬೇಕಾರೆ ಅವ್ರಿಗೆ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಎಣ್ಣೆ ಅಂದ್ರೆ ಏನು ಅಂತ ಕೇಳಿದ್ರಂತೆ. ಅವರು ಆಲ್ಕೋಹಾಲ್ ಅಂದ್ರಂತೆ.
ಸಣ್ಣ ರುಚಿ ಬೇರೆ, ಸಣ್ಣ ರುಚಿ ಬೇರೆ.
ಹಾ ಹಾ, ಸನ್ ಫ್ಲವರ್ ಕೇಳಿದ್ದು, ಅವ್ನ್ ಸನ್ ರುಚಿ ಕೊಟ್ಟಿದ್ದ.
ಎಣ್ಣೆ ನೀವು ಎಣ್ಣೆ ಅಂದ್ರೆ ಆಲ್ಕೋಹಾಲೇ ಹೆಂಗ್ ನೆನ್ಪ್ ಬಂತು?
ಹಾ, ರಿಚ್ ಅಂತ ಬೇರೆ ಐತಲ್ಲ, ಸಣ್ಣ ರಿಚ್.
ಅಡ್ಗೆ ಮಾಡೋ ಕುಕ್ಕಿಂಗ್ ಆಯಿಲ್ ಐತೆ, ತಲೆಗೆ ಹಚ್ಕೊಳೋ ಆಯಿಲ್ ಐತೆ, ಅದೇ ಹೆಂಗ್ ನೆನ್ಪ್ ಬಂತು? ನೀವ್ ಹಂಗಾರೆ ಕುಡಿತೀರಾ ಅಂತ ತಾನೇ ಅಂತ ಅಂದ್ಬಿಟ್ಟು ಕೆಲ್ಸ ಬೇಡ ನಿಮ್ಗೆ, ಹಂಗಾರೆ ಎಣ್ಣೆ ಡಿಪಾರ್ಟ್ಮೆಂಟಿಗೆ ಹಾಕಲ್ಲ, ಗೌರ್ಮೆಂಟ್ ಇದಿರುತ್ತಲ್ಲ ಅದೆಲ್ಲ ನೋಡ್ಕೊಳೋದು,
ಇವತ್ತು ಟಿವಿನಲ್ಲಿ ತೋರಿಸ್ತಾ ಇದ್ರು. ಯಾವ್ದು ಅದು ಚಾಕ್ಲೇಟ್ ಹೆಸರು ನಾನು ಕೇಳಿದ್ದೀನಿ. ಕಲರ್ ಆಗೈತೆ, ಒಳಗಡೆ ಪಿಂಕ್ ಕಲರ್ ಆಗೈತೆ ಚಾಕ್ಲೇಟು. ಆ ಚಾಕ್ಲೇಟಾಗೆ ಮನುಷ್ಯರು ಹಲ್ಲಿತ್ತು.
ಅಯ್ಯೋ,
ಎಣ್ಣೆದು ಕಲೆಕ್ಟ್ ಮಾಡಿರೋ ಕಾಸೆಲ್ಲ, ಅದಕ್ಕೆ ಹಾಕೋದ್ ಬೇಡ ಅಂತ ಹೇಳಿದ್ರಂತೆ.
ಹೆಂಗೆ ಚಾಕ್ಲೇಟ್ ಮಾಡಿ ಪ್ಯಾಕ್ ಮಾಡೋರೆ ಅಂತ ಲೆಕ್ಕ ಹಾಕು. ಮನುಷ್ಯರು ಹಲ್ಲಿತ್ತು ಚಾಕ್ಲೇಟ್ ಒಳಗಡೆ ಇವತ್ತಿನ ನ್ಯೂಸಲ್ಲಿ.
ಚಾಕ್ಲೇಟು
ದೇವ್ರಣೆಗೂ ನಾನು ನೋಡ್ಕೊಂಡೇ ಬಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ಏನೋ ನ್ಯೂಸ್ ಹೇಳ್ತಿದ್ದಾರೆ.
ಚಾಕ್ಲೇಟ್ ಮಾಡ್ತಾರಲ್ಲ.
ನಾವು ತಗೊಂಡಿದ್ದಲ್ಲ, ಟಿವಿಲಿ ತೋರಿಸ್ತಾ ಇದ್ರಿ. ಅದ್ಯಾವ್ದೋ ಇವಾಗ ಓಡ್ತಾ ಇರೋ ಚಾಕ್ಲೇಟೇ ಅದು.
ಯಾವುದು?
ಫೈವ್ ಸ್ಟಾರ್ ಅಲ್ಲ ಕಣೆ. ನಮ್ಮ ಮಕ್ಳಿಗೆ ಕೊಡ್ಸಿ ಗೊತ್ತಾದ, ನಮ್ಗೆ ಕೊಡ್ಸಲ್ಲ ನೀವು.
ಸಾಂಬಾರು ಹೋಯ್ತು ಅತ್ತೆ.
ಅತ್ತೆ ಹೋಯ್ತು ಅತ್ತೆ, ಹಿಡ್ಕೊಂಡು ಹೋಗತ್ತೆ, ಬೆಳಗಿಗೆ ಆತದೆ. ಹೆಂಗಿದೆ ಕಾಮಿಡಿ? ಅತ್ತೆ ಬೆಳಗ್ಗೆ ತಿಂಡಿ ಸಾರಿಲ್ಲ ಅತ್ತೆ.
ಇವರೇ ಅವ್ರೇ ಇದು ಹೇಳಿದ್ದು, ಅತ್ತೆ ಸಾಂಬಾರ್ ಚಲೋತಿದೆ ಅಂತ.
ಬಿಡು, ಎತ್ಕೊಂತೀನಿ.
ಏ ಓ ಓ.
ಬಿಡು ಬಿಡು, ಎಲ್ಲಿ ಬಿಡಲ್ಲಿ.
ಇವ್ರಿಗೆ ನಿದ್ದೆ ಬರ್ತಿದೆ.
ಭಟ್ರದೇನು ಸಮಸ್ಯೆ ಇಲ್ಲ ಬಿಡು. ಇಲ್ಲ, ಈ ಭಟ್ರು.
ಇವರು ಅಡ್ಕೆಲೆ ಹಾಕೊಂಡು.
ಆಯ್ ಬಾ, ಕಿಲೆದೆಲ್ಲ ತಂದವ್ರ? ಯಾರೋ ಎಲೆ ಅಡ್ಕೆ ಕೇಳ್ತಿದ್ರು.
ಮೊಬೈಲ್ ಕಿತ್ಕೊಳ್ತೀವಿ ಹಿಂಗೆ ಅಂದ್ರೆ.
ಹಿಂಗೆ ಸೇಮ್ ಎಲ್ಲ ನಮ್ಮ ರೀತಿ
ನೆಲ ಒರೆಸ್ತವ್ರೆ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಈ ಥರ ಜೋಕಾಲಿ ಮಾಡಿಬಿಟ್ಟು ಗೊಂಬೆ ಹಾಕಿ ಅಲ್ಲಾಡಿಸ್ತಾ ಇದ್ದಾಳೆ.
ಆ ಹುಡುಗ ಏ ಹಾಸ್ಟೆಲ್ ಮುಂದೆ ಅಂಗಡಿ.
ಜೋಲಾಲಿ ಹೇಳು, ಜೋಲಾಲಿ ಹೇಳು.
ಅಮ್ಮಂಗ್ ಊಟ ಏನೋ ಕೊಡಕ್ ಹೋದ.
10 ಜೊನ್ನೆ ಬಾಡು.
ರೀಲ್ಸ್.
ಎಷ್ಟು ಬರ್ತದೆ ಮಾಮ್?
ನೀರ್ ಕೊಡೋ ಫಸ್ಟ್.
ಏ, ನೀರ್ ಕೊಡೋಣ.
ಆಮೇಲೆ ಬೇಕಾದ್ರೆ ರೀಲ್ಸ್ ಮಾಡ್ಕೊಳ್ಳಿ ಒಂತೆ.
ಇವಾಗ ಕಾಲ್
ಇಲ್ಲಿ ನೋಡಿ ಈಗ.
ಮಕ್ಕಳು. ದವಾಖಾನೆ.
ಒಂದ್ ನಿಮಿಷ ಒಣಕ, ಉದಾಹರಣೆಗೆ ಖುಷಿ ತರ್ಸಿ ಗೊತ್ತಾ? ಅಲ್ಲಿ ದವಾಖಾನೆ ಬೋರ್ಡ್ ಹಾಕೋದು ಗೊತ್ತಾ?
ದವಾಖಾನೆ.
ಅಲ್ಲ, ಎದುರುಗಡೆ ಹಾಕೋದು ದವಾಖಾನೆ.
ದವಾಖಾನೆ ಕನ್ನಡ ವರ್ಡ್.
ದವಾಖಾನೆ.
ಸುಳ್ಳು ಸುಳ್ಳು, ಆರೋಗ್ಯ ತಪಾಸಣಾ ಕೇಂದ್ರ.
ಅದು ಬಂದ್ಬಿಟ್ಟು ಬರೆಯ ವರ್ಡು.
ಆಯ್ತ್ ಅಕ್ಕ, ನರ್ಸ್ಗೆ ಏನಂತಾರೆ? ನರ್ಸ್ಗೆ ಅಂತ.
ಐದು.
ಫೋನ್ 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 ಅಲ್ಲ.
ಎಲ್ಲ
ಮತ್ತೆ ನೀನು ಉಪ್ಪಿಟ್ಟು ಅಲ್ಲ.
ಹಾಯ್ ಫ್ರೆಂಡ್ಸ್, ನಾವು ಸಂಜೆ ಶನಿವಾರ, ಇವತ್ತು ಶನಿವಾರ ಸಂಜೆ ಆಫೀಸೆಲ್ಲ ಮುಗಿಸ್ಕೊಂಡು ಊರಿಗೆ ಬಂದ್ವಿ. ಊರಿಗೆ ಬರ್ತಾ ಫುಲ್ ಟ್ರಾಫಿಕ್ ಆಗಿತ್ತು. ಅಲ್ಲಿಂದ ಇಲ್ಲಿ ಊರಿಗೆ ಬರೋ ಅಷ್ಟೊತ್ತಿಗೆ 9:30 ಆಗಿತ್ತು. ಬಂದ್ವಿ, ಊಟ ಮಾಡಿ ಎಲ್ಲ ಭಟ್ರೆಲ್ಲ ಕೆಲಸ ಮಾಡ್ತಿದ್ರು. ಅಲ್ಲಿ ಏನೇನು ಮಾಡ್ತಿದ್ದಾರೆಲ್ಲ ನೋಡಿ ಮತ್ತು ಬೆಳಗ್ಗೆಗೆ ಈಗೆಲ್ಲ ಒಬ್ಬಟ್ಟೆಲ್ಲ ಮಾಡಿ ಆಯಿತು. ಎಲ್ಲರೂ ಊಟ ಮಾಡಿ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಸದ್ಯಕ್ಕೆ ಮಲ್ಕೊಳ್ಳೋಕೆ ಹೋದರು. ನಾವು ಈಗ ಮಲ್ಗೋಣ ಅಂದ್ಬಿಟ್ಟು ನಮ್ಮ ಮನೆಗೆ ಬರ್ತಾ ಇದ್ದೀನಿ. ನೆಕ್ಸ್ಟು ಬೆಳಗ್ಗೆಗೆ ಈ ವಿಡಿಯೋದಲ್ಲೇ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಆಗುತ್ತೆ. Bye friends, good night.